ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಒಂದು ಸಂತೋಷದ ಗಣೇಶ ಅಂತ ಒಂದು ಆಲ್ಬಮ್ಮು ಮಾಡಲಾಗಿತ್ತು, ಭಕ್ತಿಗೀತೆಗಳ ಒಂದು ಆಲ್ಬಮ್ಮು. ಅದರಲ್ಲಿ ನಾನೇ ಒಂದು ಸಾಹಿತ್ಯ ಬರೆಯುವಂಥ ಒಂದು ಪ್ರಯತ್ನ ಮಾಡಿದ್ದೆ. ನಾಡಿನ ಹೆಸರಾಂತ ಸಂಗೀತ ನಿರ್ದೇಶಕರಾದಂಥ ವಿ ಮನೋಹರ್ ಅವರು ಸಂಗೀತ ಸಂಯೋಜನೆ ಮಾಡಿದರು. ಯುವ ಗಾಯಕರು ಹಾಡನ್ನು ಹಾಡಿದ್ರು. ಆ ಹಾಡಿನ ಬಗ್ಗೆ ಒಂದು ಮಾತಾಡ್ತಾ ಇರುವಾಗ ಹೀಗೆ ಒಂದು ಮಾತು ಬಂತು. ನನಗೊಬ್ರು ಕೇಳಿದ್ರು, ನೀವು ಹಂಸಲೇಖ ಅವರ ಅಭಿಮಾನಿಗಳ ಅಂತ. ಹೌದು ಅಂತ ಹೇಳಿದೆ. ಇಲ್ಲ, ಅವರು ಇತ್ತೀಚೆಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿವಾದ ಆಗೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ, ಅದೆಲ್ಲ ನಿಮ್ಗೆ ಒಪ್ಪಿಗೆನಾ ಅಂತ ಕೇಳಿದ್ರು. ನಾವು ಹಂಸಲೇಖ ಅವರ ಬಗ್ಗೆ ಅಭಿಮಾನ ಗೌರವ ಇಟ್ಕೊಂಡಿರೋದು ಅವರ ಸಾಧನೆ, ಅವರ ಹಾಡುಗಳು, ಅವರ ಸಂಗೀತದ ಮೇಲೆ. ಅವರು ಬೇರೆ ಯಾವ್ದಾವ್ದೋ ವಿಚಾರದ ಬಗ್ಗೆ ಏನೇನೋ ಮಾತಾಡ್ತಾರೆ ಅನ್ನೋದಕ್ಕೆ ಅದು ಅವರ ಅನಿಸಿಕೆ, ಅಭಿಪ್ರಾಯಗಳು. ಅದಕ್ಕೆಲ್ಲ ನಾವು ಒಪ್ಪಿದೆವೋ ಬಿಟ್ಟಿದ್ದೀವೋ ಅದು ಏನೋ ಅವಶ್ಯಕತೆ ಅಂತ ಇರೋದಿಲ್ಲ. ನಾವು ಅವರ ಸಾಹಿತ್ಯದ ಅಭಿಮಾನಿ, ಅವರ ಸಂಗೀತ ಅಭಿಮಾನಿ. ಅವರಿಂದಾಗಿ ಎಷ್ಟೋ ಯುವ ಗಾಯಕರಿಗೆ, ಸಂಗೀತ ವಾದ್ಯಗಳನ್ನು ನುಡಿಸುವಂಥ ಯುವ ಸಂಗೀತಗಾರರಿಗೆ ಹಲವು ರೀತಿಯ ಅವಕಾಶಗಳು ಸಿಕ್ಕಿದೆ. ಚಿತ್ರೋದ್ಯಮದಲ್ಲಿ ಸುಮಾರು 30-35 ವರ್ಷಗಳ ಕಾಲ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿರುವಂಥ ನಾದಬ್ರಹ್ಮರು. ಅವರ ಬಗ್ಗೆ ಕರ್ನಾಟಕದ ಎಲ್ಲರಿಗೂ ಅಭಿಮಾನ, ಗೌರವ ಇದ್ದೇ ಇದೆ. ಅವರ ಸಾಧನೆ ಅಷ್ಟಿಷ್ಟು ಅಲ್ಲ, ತುಂಬಾನೇ ದೊಡ್ಡದ ಒಂದು ಸಾಧನೆಯನ್ನು ಮಾಡಿರುವಂಥ ಸಾಹಿತಿ, ಸಂಗೀತ ನಿರ್ದೇಶಕರು, ಸಾಧಕರು ಅಂತಲೇ ಹೇಳಬಹುದು. ಅವರು ಬರೆದೇ ಇರುವಂಥ ಹಾಡುಗಳೇ ಇಲ್ಲ. ಮನುಷ್ಯನ ಜನನದಿಂದ ಮರಣದವರೆಗೂ ಯಾವುದೇ ರೀತಿಯ ಸಾಧನೆ ಬಗ್ಗೆ ಆಗಿರ್ಬೋದು, ಪ್ರೀತಿ ಪ್ರೇಮದ ಆಗಿರಬಹುದು, ಹೀಗೆ ಪ್ರತಿಯೊಂದು ಲಾಲಿ ಹಾಡಿಂದ ಜಾಲಿ ಹಾಡು, ಪೋಲಿ ಹಾಡು, ಭಕ್ತಿಗೀತೆ, ಹೀಗೆ ದೇಶ ಪ್ರೇಮ ಆಗಿರ್ಬೋದು, ನಾಡ ಪ್ರೇಮ ಆಗಿರ್ಬೋದು, ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಅವರು ಬರೀದೇ ಇರುವಂಥ ಸಾಹಿತ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಅವರು ಬರೆಯದೇ ಇರುವಂಥ ಯಾವುದೇ ಕ್ಷೇತ್ರ ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಕ್ರೀಡೆ ಬಗ್ಗೆ ಆಗಿರ್ಬೋದು, ದೇವರ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ತಮ್ಮದೇ ಆದ ರೀತಿಯಲ್ಲಿ ಸಾಹಿತ್ಯವನ್ನು ಬರೆದು ಅದಕ್ಕೆ ಸಂಗೀತ ಸಂಯೋಜನೆ ಮಾಡಿ ಆ ಹಾಡು ಜನಮನ ತಲುಪುವಂತೆ ಮಾಡಿದ್ದಾರೆ. ಅವರ ಒಂದು ಸಾಧನೆಗೆ ಸರಿಸಾಟಿ ಇನ್ನೊಬ್ಬರು ಸಿಗೋದು ತುಂಬಾನೇ ಕಷ್ಟ ಅಂತಾನೆ ಹೇಳ್ಬೋದು. ಅದೇ ನನಗೆ ಕೇಳಿದ್ರು, ಈ ತರ ನೀವು ಅವ್ರೇನೋ ವಿವಾದ ಆಗುವಂತ ಸುದ್ದಿಗಳೆಲ್ಲ ಮಾತಾಡ್ತಾರೆ ಹಾಗೆ ಹೀಗೆ ಅಂತೇಳಿ. ನಾವು ಅವರ ಸಾಧನೆಗೆ, ಅವರ ಸಂಗೀತಕ್ಕೆ, ಅವರ ಸಾಹಿತ್ಯಕ್ಕೆ ಅಭಿಮಾನಿಗಳು. ಅದು ಅವ್ರು ಬೇರೆ ಯಾವುದೇ ವಿಚಾರದ ಬಗ್ಗೆ ಏನೇ ಮಾತಾಡಿರ್ಬಹುದು, ಆದರೆ ನಮ್ಮ ಅಭಿಮಾನ, ಪ್ರೀತಿ, ಗೌರವ ಯಾವತ್ತೂ ಕಮ್ಮಿ ಆಗೋದಿಲ್ಲ ಅಂತ ಅವ್ರಿಗೆ ಹೇಳಿದೆ. ಓ ಹಾಗ ನಿಮ್ದು ವಿಚಾರಗಳು ಅಂತ ಹೇಳಿದ್ರು.
ಯಾಕಂತ ಹೇಳಿದ್ರೆ ಮನುಷ್ಯ ಅವರ ಸಾಧನೆ ಬಗ್ಗೆ ನಾವು ಇವಾಗ ಯಾರೇ ಆಗಿರ್ಬೋದು, ಸೆಲೆಬ್ರಿಟಿ ಆಗಿರ್ಬೋದು, ಇನ್ಯಾವುದೇ ಆಗಿರ್ಬೋದು, ಅವರ ಸಾಧನೆಗೆ ನಾವು ಅಭಿಮಾನಿ, ಕಲೆಗೆ ಅಭಿಮಾನಿಗಳಷ್ಟೇನೆ. ಅವರು ಬೇರೆ ಯಾವುದಾದ್ರು ವಿಚಾರಗಳ ಬಗ್ಗೆ ಅವ್ರು ಏನೇನೋ ಮಾತಾಡ್ತಾರೆ ಅನ್ನೋದಕ್ಕೆ ಅದು ಅವರ ವೈಯಕ್ತಿಕ, ಅದಕ್ಕೆ ನಾವು ಬೆಂಬಲ ಕೊಟ್ಟಿದ್ದೀವಿ, ಅವರ ಬಗ್ಗೆ ಒಪ್ಪಿಗೆ ಕೊಟ್ಟಿದ್ದೀವಿ ಅಂತ ಏನಿಲ್ಲ. ನಮಗೆ ಅವರು ಸಾಹಿತಿಯಾಗಿ, ಸಂಗೀತ ನಿರ್ದೇಶಕರಾಗಿ ಅವರ ಸಾಧನೆ, ಅವರ ಹಾಡುಗಳು ನಮಗೆ ಇಷ್ಟ, ಅವರ ಸಂಗೀತ ಇಷ್ಟ, ಆ ಕಾರಣಕ್ಕೆ ಅವರ ಅಭಿಮಾನಿಗಳೇ. ಧನ್ಯವಾದಗಳು.